Vishwa Bharathi channel ನೋಡ್ತಾ ಇರೋ ಎಲ್ರಿಗೂ ನಮಸ್ಕಾರ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಗಣಗಲೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಮತ್ತು ಡಿಜಿಟಲ್ ಲೈಬ್ರರಿಯನ್ನ ಲೋಕಾರ್ಪಣೆ ಮಾಡಲಾಯಿತು. ಹೊಸಕೋಟೆ ಶಾಸಕ ಶರತ್ ಬಚ್ಚೇಗೌಡರು ಹಾಗೆಯೇ ಹೊಸಕೋಟೆ ತಾಲೂಕು ಪಂಚಾಯಿತಿಯ E.O. ಮುನಿಯಪ್ಪರವರು ನೂತನ ಕಟ್ಟಡ ಮತ್ತು ಲೈಬ್ರರಿಯನ್ನ ಲೋಕಾರ್ಪಣೆ ಮಾಡಿದ್ದಾರೆ. ಹೊಸಕೋಟೆ ತಾಲೂಕು ಗಣಗಲೂರು ಗ್ರಾಮ ಪಂಚಾಯಿತಿ ರಾಜ್ಯದ ಗಡಿ ಭಾಗ, ತಮಿಳುನಾಡಿಗೆ ಹೊಂದ್ಕೊಂಡಿರ್ತಕ್ಕಂಥ ಪ್ರದೇಶ. ಇಲ್ಲಿ ಶಿವನಾಪುರ, ಸಿದ್ದನಪುರ, ಗುಂಡೂರು, ಬಾಗೂರು, ಗಣಗಲೂರು, ತಿರುರಂಗ ಮತ್ತು ತತ್ನೂರು ಈ ಹಳ್ಳಿಗಳು ಈ ಗ್ರಾಮ ಪಂಚಾಯತಿ ಗಣಗಲೂರು ಗ್ರಾಮ ಪಂಚಾಯತಿಗೆ ಒಳಪಡ್ತವೆ. ಈ ಪಂಚಾಯತಿ ವ್ಯಾಪ್ತಿಯಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು degree, master degree, higher education ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಈ ಡಿಜಿಟಲ್ ಲೈಬ್ರರಿ ಅಂದರೆ ಪಂಚಾಯತಿ ಆವರಣದಲ್ಲಿರ್ತಕ್ಕಂಥ ಈ ಲೈಬ್ರರಿ ನೆರವಾಗಲಿದೆ. ಆದಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಲೈಬ್ರರಿಯನ್ನು ಬಳಸಿಕೊಂಡು ತಮ್ಮ ಜ್ಞಾನಾರ್ಜನೆಯನ್ನು ಹೆಚ್ಚಿಸಿಕೊಳ್ಬೇಕು ಅಂತೇಳಿ ಶಾಸಕರು ಮತ್ತು ಯುವ ಕರೆ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಈ ಗಣಗಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಎಲ್ಲ ಹಳ್ಳಿಗಳ ಪ್ರಮುಖರು, ನಾಯಕರು ಮತ್ತು ಮುಖ್ಯಸ್ಥರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಕಳೆ ಕಟ್ಟಿದರು.
ಇಲ್ಲಿ ನಮ್ಮ ಗಣಗಲೂರು ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಪಂಚಾಯತಿಯ ಕಚೇರಿಯ ಆವರಣದಲ್ಲಿ ಆ, ಮೊಟ್ಟ ಮೊದಲನೇದಾಗಿ ಒಂದು ಡಿಜಿಟಲ್ ಲೈಬ್ರರಿಯ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ನಾವು ಮಾಡಿದ್ವಿ. ತುಂಬ ಸುಸಜ್ಜಿತವಾದಂಥ ವ್ಯವಸ್ಥೆ ಮಾಡಿಕೊಂಡು ಎಲ್ಲರಿಗೂ ಕೂಡ ಸಾರ್ವಜನಿಕರಿಗೆ, ಇಲ್ಲಿರೋಂಥ ಸ್ಟೂಡೆಂಟ್ಗಳಿಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋದಕ್ಕೋಸ್ಕರ ಅವ್ರಿಗೊಂದು ಸ್ಟಡಿ ರೂಮು ಮತ್ತು ಸಾರ್ವಜನಿಕರಿಗೆ ಬಂದು ನ್ಯೂಸ್ ಪೇಪರ್ ಎಲ್ಲ ಓದೋದಕ್ಕೆ ಅವ್ರಿಗೊಂದು ಪ್ರತ್ಯೇಕವಾದಂಥ ಕೊಠಡಿ ಮಾಡಿ ಇವತ್ತು ಡಿಜಿಟಲ್ ಲೈಬ್ರರಿ ಉದ್ಘಾಟನೆ. ಡಿಜಿಟಲ್ ಲೈಬ್ರರಿ ಉದ್ಘಾಟನೆ ಜೊತೆಗೆ ಏನಿವತ್ತು ಪಂಚಾಯತಿಯ ಕಟ್ಟಡ ಇತ್ತು, ಅದಕ್ಕೆ ಬೇಕಾದಂಥ ಪಿ ಡಿ ಒ ಅವರ ಕಚೇರಿ ಆಗಿರ್ಬೋದು, ಕಾರ್ಯದರ್ಶಿಗಳದಾಗಿರ್ಬೋದು, ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರುಗಳಾಗಿರ್ಬೋದು, ಅವರೆಲ್ಲರ ಕಚೇರಿಗಳನ್ನ ಇವತ್ತು ನೂತನವಾಗಿ ಫರ್ನಿಚರ್ ಮಾಡಿ, ರೆಡಿ ಮಾಡಿ, ಇಂಟೀರಿಯರ್ಸ್ ಮಾಡಿ, ಬೆಂಗಳೂರು ನಗರದಲ್ಲಿ ಯಾವ ಥರದ ಕಚೇರಿ ಇರ್ತಾರೋ ಆ ಕಚೇರಿ ಥರ ಆ ಒಂದು ಮಾದರಿ ಕಚೇರಿಯಾಗಿ ಇವತ್ತು ಕಾಮಗಾರಿಗಳನ್ನ ನಮ್ಮ ಎಲ್ಲ ಸದಸ್ಯರುಗಳು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಇಲ್ಲಿರ್ತಕ್ಕಂಥ ಪಂಚಾಯತಿಯ ಸಿಬ್ಬಂದಿಯವರು ಸೇರಿಕೊಂಡು ಇಲ್ಲಿ ಒಳ್ಳೆ ಕಟ್ಟಡನ ಮಾಡಿದರೆ ಇವತ್ತು ಆ ಕಟ್ಟಡನ ನಾವು ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ಮೇಲೆ ಒಂದು ಛಾವಣಿ ಹಾಕಿ ಮುಂದಿನ ದಿನಗಳಲ್ಲಿ ಒಂದು ಮೀಟಿಂಗ್ ರೂಮ್ ಮಾಡೋಕ್ಕೂ ಕೂಡ ಒಂದು ವ್ಯವಸ್ಥೆನ ಇವತ್ತು ಮಾಡಿದ್ದಾರೆ. ಅವೆಲ್ಲವನ್ನೂ ಕೂಡ ಇವತ್ತು ನಮ್ಮ ಗಣಗಲೂರು ಗ್ರಾಮ ಪಂಚಾಯತಿಯಲ್ಲಿ ನಾವಿವತ್ತು ಲೋಕಾರ್ಪಣೆ ಕಾರ್ಯಕ್ರಮನ ಇವತ್ತು ಹಮ್ಮಿಕೊಂಡಿದ್ದೀವಿ.
ಆ, ನಿಜವಾಗಿ ಇವತ್ತು ಹೇಳ್ಬೇಕಂತಂದ್ರೆ ಈಗ ಎಮ್ ಎಲ್ ಎ ಸಾಹೇಬರು ಬಂದುಬಿಟ್ಟು ಗಣಗಲೂರು ಪಂಚಾಯತಿನ ಉದ್ಘಾಟನೆ ಮಾಡಿದ್ದಾರೆ. ತುಂಬ ಖುಷಿ ಅನಿಸುತ್ತೆ. ಯಾಕೆಂತಂದರೆ ಸುಸಜ್ಜಿತವಾದ ಕಟ್ಟಡ ಇದ್ದ ಕಡೆ ತುಂಬ ಚೆನ್ನಾಗಿ ಕೆಲಸಗಳನ್ನು ನಾವು ತಗೋಬೋದು. ಅದೇ ರೀತಿಯಾಗಿ ಮೆಂಬರ್ಸ್ ಆಗಿರಬೇಕು, ಅಧ್ಯಕ್ಷರಾಗಿರ್ಬೋದು, ಎಲ್ಲ ನಮ್ಮ ಪಿ ಡಿ ಒ ಆಗಿರ್ಬೋದು, ಮತ್ತು ಸೆಕ್ರೆಟ್ರಿ ಎಲ್ಲರೂ ಎಲ್ಲರೂ ಸಹ ಒಂದು ತುಂಬ ಸಹಕಾರದಿಂದ ಇಪ್ಪತ್ತು ಲಕ್ಷ ರೂಗಳಲ್ಲಿ ಈ ಒಂದು ಆ, ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡನ ಜೀರ್ಣೋದ್ಧಾರ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೂಸಿನ ಮನೆ ಆಗಿರ್ಬೋದು, ಡಿಜಿಟಲ್ ಲೈಬ್ರರಿ ಆಗಿರ್ಬೋದು, ಆ, ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾನ್ಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ನಮಗೆಲ್ಲರಿಗೂ ಸಹ ಆ, ಖುಷಿ ತ ತರುವಂಥ ವಿಚ್ ವಿಚಾರ. ಅದೇ ರೀತಿಯಾಗಿ ಈ ಒಂದು ಆ, ಪಂಚಾಯಿತಿ ಕಟ್ಟಡವನ್ನು ಈ ರೀತಿ ಆ, ಒಂದು ಅಭಿವೃದ್ಧಿಪಡಿಸಿದಂಥ ಆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ ನಾನು ವಂದನೆಗಳು ಹೇಳಲು ಇಷ್ಟಪಡ್ತೀನಿ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.